ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಸೋವಿಯತ್ ಯುಗದ ಸಬ್ಮೆರಿನ್ INS Sindhukirti ಸಂಪೂರ್ಣ ಪುನರ್ನವೀಕರಣದ ನಂತರ ಭಾರತೀಯ ನೌಕಾಪಡೆಯ ಸೇವೆಗೆ ಮರು ಸೇರ್ಪಡೆಯಾಗಿದೆ. ಇದರ ಮೂಲಕ ನೌಕಾಪಡೆಯ ಅಂಡರ್ಸೀ ಸಾಮರ್ಥ್ಯ ಮತ್ತಷ್ಟು ಬಲಪಡಿಸಲಾಗಿದೆ. 1990ರಲ್ಲಿ ಸೇವೆಗೆ ಸೇರಿಸಲಾದ Sindhukirti ಸೋವಿಯತ್ ಯೂನಿಯನ್ನಲ್ಲಿ ನಿರ್ಮಿತವಾಗಿದ್ದು, ನೌಕಾಪಡೆಯ ಅತ್ಯಂತ ಹಳೆಯ ಸಬ್ಮೆರಿನ್ಗಳಲ್ಲಿ ಒಂದಾಗಿದೆ. 2023ರ ಜನವರಿಯಲ್ಲಿ ಇದು ವಿಶಾಖಪಟ್ಟಣದ Hindustan Shipyard Limited HSLನಲ್ಲಿ ರೀಫಿಟ್ಗೆ, ಅಂದರೆ ಮರುನಿರ್ಮಾಣಕ್ಕೆ ಒಳಪಡಿಸಲಾಗಿತ್ತು. ನಂತರ 2023ರ ಮಾರ್ಚ್ನಲ್ಲಿ ರಕ್ಷಣಾ ಸಚಿವಾಲಯವು ಸುಮಾರು 934 ಕೋಟಿ ರುಗಳ ನಾರ್ಮಲ್ ರೀಫಿಟ್ ಕಾಮಗಾರಿಗಾಗಿ HSL ಜೊತೆ ಒಪ್ಪಂದ ಮಾಡಿಕೊಂಡಿತ್ತು. ಹಿಂದೂಸ್ತಾನ್ ಶಿಪ್ಯಾರ್ಡ್ನಿಂದ ಬೀಳ್ಕೊಡುವ ವೇಳೆ HSL ತನ್ನ ಟ್ವೀಟ್ನಲ್ಲಿ ಈ ರೀತಿ ಬರೆದಿತ್ತು: ಪ್ರೀತಿಯ Sindhukirti, ನಾವು ನಿಮಗೆ ಹೃದಯಪೂರ್ವಕ ವಿದಾಯವನ್ನು ಸಲ್ಲಿಸುತ್ತೇವೆ. HSLನಲ್ಲಿರುವ ನಿಮ್ಮ ಸಮಯವು ನಿಷ್ಠೆ, ಇಂಜಿನಿಯರಿಂಗ್ ಕೌಶಲ್ಯ ಮತ್ತು ಅಲೆಗಳ ಕೆಳಗಿರುವ ನಿಮ್ಮ ಶಕ್ತಿಯಿಂದ ಪರಿಪೂರ್ಣವಾಗಿದೆ. ನೀವು ಸದಾ ಕಾರ್ಯನಿರತರಾಗಿರಲಿ, ನಿಮ್ಮ ಮುಳುಗು ಏಳುಗಳು ಸುರಕ್ಷಿತವಾಗಿರಲಿ ಮತ್ತು ನಿಮ್ಮ ಕಾರ್ಯಚಟುವಟಿಕೆಗಳು ಪರಿಣಾಮಕಾರಿಯಾಗಿರಲಿ. ವಿದಾಯ ಮತ್ತು ದೈವಕೃಪೆ ನಿಮ್ಮೊಂದಿಗೆ ಇರಲಿ. ಈ ರೀಫಿಟ್ ಪೂರ್ಣಗೊಳ್ಳುವುದರೊಂದಿಗೆ Kilo-class diesel electric submarine ಆಗಿರುವ Sindhukirti ಸಂಪೂರ್ಣವಾಗಿ ಕಾಂಬ್ಯಾಟ್ ವರ್ದಿ, ಯುದ್ಧಕ್ಕೆ ಸಜ್ಜಾಗಿ ನೌಕಾಪಡೆಯ ಸಕ್ರಿಯ ಸಬ್ಮೆರಿನ್ ಪಡೆಗೆ ಸೇರುತ್ತದೆ. ಇದರ ಸ್ಟೆಲ್ತ್ ಮತ್ತು ಎಂಡ್ಯೂರೆನ್ಸ್ ಸಾಮರ್ಥ್ಯದೊಂದಿಗೆ Sindhukirti ಶಾಂತಿ ಕಾಲದ ಪೆಟ್ರೋಲ್ಗಳು ಹಾಗೂ ಅಗತ್ಯವಿದ್ದರೆ ಸ್ಟ್ರಾಟಜಿಕ್ ಆಪರೇಷನ್ಗಳನ್ನು ನಡೆಸಲಿದೆ. ಹಿಂದಿನ ವರ್ಷಗಳಲ್ಲಿ ಸಿಂಧು ಕೀರ್ತಿಯ ಆಪರೇಷನಲ್ ಅವೈಲಬಿಲಿಟಿ ಡಾಕ್ಯಾರ್ಡ್ನಲ್ಲಿ ಹೆಚ್ಚು ಸಮಯ ಕಳೆಯಬೇಕಾದ ಕಾರಣದಿಂದ ಕಡಿಮೆಯಾಗಿತ್ತು. ಅದರ ಮಿಡ್ ಲೈಫ್ ರೀಫಿಟ್ 2000ದ ದಶಕದಲ್ಲಿ ಪ್ರಾರಂಭವಾಗಿದ್ದು, ಅದು ಸಾಕಷ್ಟು ಒಂದು ದಶಕ ಸಮಯ ತೆಗೆದುಕೊಂಡಿತ್ತು. ಇದರ ಮೇಲೆ ನಿರ್ವಹಣಾ ವಿಳಂಬಗಳ ಕುರಿತು ತೀವ್ರ ಟೀಕೆಗಳು ಬಂದಿದ್ದವು. ಈಗ HSL ಒಂದು ಸ್ಕಾರ್ಪಿಯನ್ ಕ್ಲಾಸ್ ಸಬ್ಮೆರಿನ್ಗೆ ರೀಫಿಟ್ ಮಾಡಲು ಸಿದ್ಧತೆ ನಡೆಸುತ್ತಿದೆ. ಈ ಮೂಲಕ ಇತ್ತೀಚಿನ ವೇದಿಕೆಗಳೊಂದಿಗೆ ಅದರ ಕಾರ್ಯಸಾಮರ್ಥ್ಯವನ್ನು ಸಾಬೀತುಪಡಿಸುತ್ತಿದೆ. ಇದರಿಂದ Sindhughosh ಕ್ಲಾಸ್ನ MRLC medium refit cum life certification ಹಾಗೂ ಪ್ರಾಜೆಕ್ಟ್ P75I ಮತ್ತು P76 ಅಡಿಯಲ್ಲಿ ಹೊಸ ಸಬ್ಮೆರಿನ್ ನಿರ್ಮಾಣ ಯೋಜನೆಗಳಿಗಾಗಿ HSLಗೆ ಪ್ರಗತಿ ತರಲು ಸಾಧ್ಯವಾಗುತ್ತಿದೆ.
ಮತ್ತೊಂದೆಡೆ HSL ಈಗ ವಿಯೆಟ್ನಾಂ ಪೀಪಲ್ಸ್ ನೇವಿಯೊಂದಿಗೆ ಚರ್ಚೆ ನಡೆಸುತ್ತಿದೆ. ಜಾಗತಿಕ ಮಟ್ಟದ submarine refit ಸೇವೆಗಳನ್ನು ನೀಡಲು ಇದು ಭಾರತವನ್ನು ಇಂಡೋ ಪೆಸಿಫಿಕ್ ಪ್ರಾಂತ್ಯದಲ್ಲಿ ವಿಶ್ವಾಸಾರ್ಹ ರಕ್ಷಣಾ ಸಹಭಾಗಿಯಾಗಿ ಸ್ಥಾಪಿಸುತ್ತಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.